ಹೆಂಗಿದ್ರಿ? ನಮಸ್ಕಾರಲ್ಲ. ನಾನು ಹೆಂಡ್ತಿ ಹಂಗ ಒಂದ್ ವಿಡಿಯೋ ಮಾಡಿದಳು, ಹಂಗ ಮತ್ತ ಆಕಿ ನಂಗ ತ್ರಾಸ ಮಾಡಕ್ ಹೋಗಿಲ್ಲ. ತ್ರಾಸ ಅಂದ್ರ ಹೆಂಗ ಹೋಯ್ತ್ರಿ, ಏನಾರ ಒಂದ್ ಹೇಳ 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 ಹೇಳಂತ. ಅದಕ್ಕ ಹಂಗ ಒಂಥರ ಏನೋ ಒಂದ್ ಆತು, ನಿನಗ ಆಕಿ ಒಂದ್ ಏನೋ ಹೇಳ್ತೀನಪ್ಪ ಅಂತ ಆಕಿ ಒಂದ್ ಏನೋ ಆಕಿ ನಾ ಒಂದ್ ಏನೋ ಹೇಳಿ. ಏನಂದ್ರ ನಾ ಒಂದ್ಸಲ ನಂದ ಪೋಸ್ಟಿಂಗ್ ಇತ್ತು ಮಥುರಾ ಒಳಗ. ನಾ ಅಲ್ಲಿ ದೋಸ್ತ, ನಾ ಅಲ್ಲಿದ್ನಿ ಮಥುರಾ ಒಳಗ. ಮಥುರಾ ಒಳಗ ಇದ್ದಾಗ ಅಂದ್ರ ಮಾರ್ಚ್ 25ಕ್ಕ ನಾ ಅಂದ್ರ ಮನಿಂದ, ಕ್ವಾರ್ಟರ್ಸ್ನಿಂದ ಡ್ಯೂಟಿ ಹೋಗತ್ತೀನಿ ನಮ್ಮ ಕ್ಯಾಂಪಿಗೆ. ಅಲ್ಲಿ ಹೋಗ್ಬೇಕಾದ್ರ ಅಂದ್ರ ಹಂಗ ಏನೋ ಒಂಥರ ಮಾರ್ಚ್ 25, 2024ಕ್ಕ ನಂಗೊಂದಲ್ಲಿ ಅಂದ್ರ ಏನೋ ಒಂದ್ರ ಒಂದು ಆಕ್ಸಿಡೆಂಟ್. ಅಂದ್ರೆ ನನ್ನ ಬೈಕ್ ಇತ್ತ, ಕಾರಿಗೆ ಹೋಗಿ ಹೊಡೆದ್ನು, ಏನ್ ಹೊಡೆದ್ನು ನಂಗೆ ಇನ್ನ ನಂಗೆ ಅಲ್ಲಿ ನಾಯಿ ಬಂತು, ಏನ್ ಬಂತು, ಹೆಂಗೋ ಏನೋ ಇನ್ನೂ ಅರ್ಥ ಇಲ್ಲ ಅದು. ಆದ್ರೆ ನಾ ಅಲ್ಲಿ ಆಕ್ಸಿಡೆಂಟ್ ಆದ್ಮೇಲೆ ಬಿದ್ದ ಮೇಲೆ ಅಟ್ರು ಎಲ್ಲಾರು ಬಂದ್ ಕೇಸ ನನ್ನ ಮೊಬೈಲ್ ನೋಡ್ರಂತ. ಮೊಬೈಲ್ ನೋಡ್ರಂತ emergency call, emergency call, emergency call, emergency call ಹೆಂಗ ಅಂದ್ರ ಯಾರಿಗೂ ಗೊತ್ತಿಲ್ಲ ಅದ emergency cal ಹೆಂಗ್ ಮಾಡೋದು, ಏನ್ ಮಾಡೋದು ಅಂತ. ನನ್ನ ಫೋನ್ ಅಂದ್ರ ಲಾಕ್ ಇತ್ತು. ನನ್ನ ಫೋನ್ ಲಾಕ್ ಇರೋದ್ಲೆ ಯಾರಿಗೂ ಗೊತ್ತಿಲ್ಲ ಅದ. ಅದಕ್ಕ ಲಾಕ್ ಮತ್ ಲಾಕ್ ಇದ್ಲ ಫೋನ್ ಯಾರಿಗೆ ಮಾಡಕ್ ಸಾಧ್ಯ ಇಲ್ಲ ಮತ್ತೆ ಫೋನ್ ಲಾಕ್ ಇದ್ದಾಗ. ಅದಕ್ಕ ನಾ ಹಂಗ ನೋಡ್ನಿ, ಎಲ್ಲೂ ನಾ ಹಂಗ ಎಲ್ಲಿ ನೋಡ್ನಿ ಹಂಗ ನನ್ನ ಫೋನ್ ಅಂದ್ರ ನಂಗೆ ಹಿಂಗಾಯ್ತು ಇವತ್ತ. ಅಂದ್ರ ನಾ ಯಾರಿಗೇ ಮತ್ತೆ ಹಿಂಗ ಯಾರಿಗಾರ ಏನ್ರ ಮತ್ತೆ ಹಿಂಗ ಏನ್ರ ಆದ್ರ ಅಂದ್ರ ಹಿಂಗ ಏನೋ ಹಿಂಗೆಲ್ಲ ಆಗ್ಬಾರ್ದು ಅಂತ ನಾ ಹಿಂಗ ನೋಡಿ ಹಂಗ ಚೆಕ್ ಮಾಡಿ ಎಲ್ಲ ಎಲ್ಲ ಒಟ್ಟು ಪೂರ ಸರ್ಚ್ ಮಾಡಿನ. ಅಂದ್ರ ನೀವೆಲ್ಲ ಅಂದ್ರ ನೀವಂತಲ್ಲ, ನಾನು ಆತ ನಾ ಬೀಳ್ ಮಟ ನಾ ಬೀಳುತನ ನನಗೂ ಗೊತ್ತಿರಾಕಿಲ್ಲ emergency cal ಅಂದ್ರೆ ಏನಂತ. ನಾ ಹಂಗ ಅಂದ್ರ emergency cal ಅಂದ್ರ ಅದಲ್ಲ, ಮತ್ತ ಹಿಂಗ ಹಾಸ್ಪಿಟಲ್, ಮತ್ ಬಿಟ್ರ ಪೊಲೀಸ್ ಸ್ಟೇಷನ್, ಮತ್ ಬಿಟ್ರ ಫೈರ್ ಏಜೆನ್ಸಿನ. ನಾನು ಹಂಗ ನನ್ ತಲೆ ಹಂಗ ಐತೆ. ನಾ ಹಂಗ ಅನ್ಕೊಂಡಿ. ಮತ್ ನಾ ಬಿದ್ಮೇಲೆ ಮತ್ ಏನ್ರ ಮತ್ ಬೇಕಲ್ಲ ಏನ್ರ. ನಾ ಬಿದ್ದನಿ ಅಲ್ಲಿ, ನಾ ಅಲ್ಲಿ ನಾ ಬಿದ್ನಿ. ಹಾ, ನಾ ಅಲ್ಲಿ ಬಿದ್ದ ಮ್ಯಾಲ ಮತ್ ಏನ್ರ ಬೇಕಲ್ಲ, ಯಾರ ಬೇಕಲ್ಲ ಇಲ್ಲಿ. ನನ್ನ ಫೋನ್ ಲಾಕ್ ಐತಿ. ಅದಕ್ಕ ನಾ ಹಂಗ ನೋಡ್ನಿ, ನಾ ಬಿದ್ನಿ ಓಕೆ, ಇನ್ನೊಬ್ರು ಯಾರ ಬಿದ್ದಾಗ ಅವ್ರ ಫೋನ್ ಅಲ್ಲಿ ಇದ್ದಾಗ ಫೋನ್ ಐತಿ ಆರ ಲಾಕ್ ಐತಿ. ಆ ಲಾಕ್ ಇದ್ದಾಗನು ಅವ್ರ ಯಾರಿಗೆ ಬೇಕಲ್ಲ, ಇವ್ರಿಗೆ ಯಾರ ಸಂಬಂಧ ಅದಾರಲ್ಲ, ಅದ್ ಅವ್ರಿಗೂ ಬೇಕಲ್ಲ ಅದ, ಏನಾಗೈತಿ ಏನಿಲ್ಲ ಅಂತ. ಅದನ್ನ ಐತಿಲ್ಲ, ಅದನ್ನ ಹೇಳಾಕಣ ಇವತ್ತ ನಾ ನಿಮ್ಮ ಮುಂದ್ ಕುಂತನ. ಅದೇನಂದ್ರ ಯಾರಿಗಾರ ಏನ್ರ emergency cal ಆದ್ರ, emergency ಏನ್ರ ಬಿದ್ರ, emergency ಇದ್ದಾಗ ಅಂದ್ರ emergency ನಮ್ಮ ಫೋನ್ಯಾಗ ಒಂದ ಇರ್ತೈತಿ emergency ಅಂತ. Emergency call ಅಂದ್ರ ಅದ್ ಹಂಗ ಇರ್ಲದ ಅಲ್ಲ. ನೀವು ಕಾಲ್ ಮಾಡ್ಕೊಲ್ಲಿ ಪೊಲೀಸ್ ಬಂದ್ರು, ನೀವು ಕಾಲ್ ಮಾಡ್ಕೊಲ್ಲಿ ಹಂಗಿಲ್ಲ, ಹಂಗ ಏನೂ ಇಲ್ಲ, ಹಂಗ ಯಾರು ಏನೂ ಇಲ್ಲ. ಅಂದ್ರ emergency ಅಂದ್ರ ನಿಮಗ ನೀವ್ ಇರ್ತಾರ, ನಿಮಗ ನಿಮ್ಮ ಜೀವನದಾಗ ಯಾರು ಇರ್ತಾರಲ್ಲ ಇಂಪಾರ್ಟೆಂಟ್, ಅವರೆಲ್ಲ ಬರ್ತಾರ emergency ಒಳಗ. ಅವ್ರ emergency field ನಮಗ ನನ್ನ ಜೀವನದಾಗ ಇವ್ರು ಇಂಪಾರ್ಟೆಂಟ್, ನಾ ಏನ್ರ ಆದ್ರೆ ಇವ್ರು ಬರ್ತಾರ, ಇವರೇ ಇರ್ತಾರ. ಅವ್ರ ಅಂಥವ್ರನ್ನ ನೀವು ಫೀಲ್ಡ್ ದೋಸ್ತ್, ಅಂಥವ್ರನ್ನ ಫೀಲ್ಡ್ ಮಾಡ್ಬೇಕು. ಅದ್ emergency cal. ಅದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತೇನೆ ದೋಸ್ತ್. ಅಂದ್ರ ಇವತ್ತ ನಿಮ್ಮ ಫೋನ್ಯಾಗ 1000 ನಂಬರ್ ಸೇವ್ ಅದಾವ. 1000 ನಂಬರ್ ಸೇವ್ ಇದ್ದಾಗ ಮತ್ ನಿಮಗ emergency ಅಂದ್ರ ನಿಮಗ್ emergency ಇದ್ದಾಗ ನಿಮಗ ಯಾರ್ ಹೆಂಗ್ ಅಂದ್ರ ನಿಮಗ ಏನ್ರ ತುರಂತ ನಿಮ್ಗೆ ಏನ್ರ ಆತು, ನಿಮಗ ತುರಂತ ಆಕ್ಷನ್ ಯಾರು ಮಾಡ್ತಾರಲ್ಲ ಅವ ನಂಬರ್, ಅದಕ್ಕಂದ emergency call ಅಂತ. ಅದನ್ನ ನಿಮ್ಗೆ ಹೇಳ್ತನು, ಅದನ್ನ ಹೆಂಗ ಸೆಟ್ ಮಾಡ್ಬೇಕು, ಹೆಂಗ್ ಏನ್ ಮಾಡ್ಬೇಕು ಅದಕ್ಕ. ಅಂದ್ರ ನಿಮ್ಮ ಫೋನ, ನಿಮ್ಮ ಮೊಬೈಲ್ ಲಾಕ್ ಇದ್ರನು ಆ ಲಾಕ್ ಒಳಗ ಲಾಕ್ ಪ್ರೆಸ್ಸಿಂಗ್ ಮಾಡಿದ್ಮ್ಯಾಲನು ಅದ ಓಪನ್ ಆಗೈತಿ. ನಿಮ್ಮ ಹೆಸರು, ನಿಮ್ಗೆ ಯಾರ್ emergency ಒಳಗ ನಿಮ್ಗೆ ಯಾರು ಬರ್ತಾರಂತ.
ಅದಕ್ಕೆ ಇವತ್ತು ಹೇಳ್ತೀನಿ ಅಂದ್ರೆ ಫ್ಯಾಮಿಲಿ ನಮಗೆ ಇಂಪಾರ್ಟೆಂಟ್. ಇವ ಅವತ್ತು ನಾ ಬಿದ್ದೀನಿ, ಅವತ್ತು ನನ್ನ ಫೋನ್ ಲಾಕ್ ಇತ್ತು. ನಾನು ಹೆಂಗೂ ಪಾಪ ಯಾರೋ ಬಂದು ನೋಡ್ರು, ಏನೋ ನಾನು ಮಾಡ್ರು, ನಾನು ಬದುಕಿಸ್ರು, ನಾ ಬದುಕಿದನು. ಅರ ಅಲ್ಲಿ ಮಠ, ಅರ ಅಲ್ಲಿ ತನ ನನಗೆ ಯಾರ ಒಂದ್ ಏನ್ರ ಬೇಕಲ್ಲ, ನಾ ಅವತ್ತು ಯೂನಿಫಾರ್ಮ್ ಹಾಕೊಂಡ್, ಯೂನಿಫಾರ್ಮ್ ನಾನು ಪೂರಾ ಯೂನಿಫಾರ್ಮ್ ಇತ್ತು ಇಲ್ಲಿ ನಂದು. ನಾನು ಇಲ್ಲಿ ಇತ್ತು, ನನ್ನ ಶೋಲ್ಡರ್ ಬ್ಯಾಚ್ ಇಲ್ಲೂ ಇತ್ತು, ನನ್ನ ಶೋಲ್ಡರ್ ಬ್ಯಾಚ್ ಇಲ್ಲೂ ಇತ್ತು. ಅವತ್ತು ನಾ ಬಿದ್ದೀನಿ, ಅವತ್ತ ನಾ ಬಿದ್ದೀನಿ ಅವತ್ತು. ಓಕೆ, ಅವಂದೆಲ್ಲ ಅಂದ್ರ ಎಲ್ಲ ಚಲೋ ಇತ್ತು. ನನ್ನ ಟೈಮು ಆತು, ನನ್ನ ದಿನ ಚಲೋ ಇತ್ತು. ಹಂಗ ಬೈ ಚಾನ್ಸ್ ನೀವೇನ್ರ ಬಿದ್ರೆ, ಅದಕ್ಕೆ ಕೇಳ್ತೇನೆ ನಿಮಗೆ ಇವತ್ತು. ನೀವೇನ್ರ ಬಿದ್ರ ನಿಮ್ ಲಾಕ್ ಓಪನ್ ಮಾಡ್ತಿರಲ್ಲ, ನಿಮ್ ಲಾಕ್ ಓಪನ್ ಅಂದ್ರ ನೀವ್ ಇದ್ರ ಅಟ್ಟ ನಿಮ್ ಲಾಕ್ ಓಪನ್ ಆಕೈತಿ. ನೀವ್ ಇದ್ರ ಅಟ್ಟ ನಿಮ್ ಲಾಕ್ ಓಪನ್ ಆಕೈತಿ. ನೀವ್ ಇಲ್ ನಿಮಗೇನ್ರ ಆಗಿ ನಿಮಗೇನ್ರ ಹೆಸ್ಕಮ್ ಆದ್ರೆ ನಿಮ್ ಲಾಕ್ ಓಪನ್ ಮಾಡಕ್ ಸಾಧ್ಯ ಇಲ್ಲ ಅದು. ಅದಕ್ಕ ನೀವು ಐತಲ್ಲ ಹೆಂಗ್ ಮಾಡ್ತಲ್ಲ ಫೋನ್, ನಿಮ್ ಲಾಕ್ ಓಪನ್ ಆಗ್ಲಿಲ್ಲ ಅಂದ್ರನು, ನಿಮ್ ಮೊಬೈಲ್ ಲಾಕ್ ಓಪನ್ ಆಗ್ಲಿಲ್ಲ ಅಂದ್ರನು ನಿಮಗೈತಲ್ಲ ನಿಮ್ ಫೋನ್ ನೀವು ಯಾರನ್ನ ಸೆಟ್ ಮಾಡ್ತಾರಲ್ಲ emergency, ನಿಮ್ಗೆ ಯಾರು ಹಾಕಾರಲ್ಲ ಅವ್ರಿಗೆ ಅವ್ರ ನಂಬರ್ ಹೆಂಗ್ ಸೆಟ್ ಮಾಡುದು emergency cal ಒಳಗ, ಅದನ್ನ ಸೈಡ್ ನೋಡ್ರಿ.
ಹಾಂ, ಇಲ್ಲಿ ನೋಡ್ರಿ ಇಲ್ಲಿ. ಇವಾಗ ನಿಮ್ಮ ಫೋನ್ ತೊಗೊಳ್ರಿ, ಅಲ್ಲಿ ನಿಮ್ಮ ಸೆಟ್ಟಿಂಗ್ ಬರ್ರಿ. ಸೆಟ್ಟಿಂಗ್ ಬಂದ್ಮೇಲೆ ಅಲ್ಲಿ ಸರ್ಚ್ ಒಳಗೆ SOS ಅಂತ ಹೊಡೀರಿ, ಸರ್ಚ್ ಮಾಡ್ರಿ ಅಲ್ಲಿ. ನಂತರ emergency SOS ಅಲ್ಲಿ ಕ್ಲಿಕ್ ಮಾಡಿರಿ. ಅಲ್ಲಿ ಕ್ಲಿಕ್ ಮಾಡಿದ ಮೇಲೆ ನಂತರ emergency ಕಾಂಟ್ಯಾಕ್ಟ್ಸ್ ಬರ್ತೈತಿ. ಕಾಂಟ್ಯಾಕ್ಟ್ಸ್ ಒಳಗೆ ಆ್ಯಡ್ ಅಂತ ನಂಬರ್ ಐತೆ ಅಲ್ಲಿ. ಅಲ್ಲಿ ಬಂದು ಅದನ್ನ ಕ್ಲಿಕ್ ಮಾಡಿರಿ. ಮಾಡಿದ್ಮೇಲೆ ಅಲ್ಲಿ ನಿಮ್ದು ಫೋನ್ ಬುಕ್ ಓಪನ್ ಆಕೈತಿ. ಆ ಫೋನ್ ಬುಕ್ ಒಳಗೆ ನಿಮಗೆ ಯಾರು ಬೇಕಲ್ಲ ಕಾಂಟ್ಯಾಕ್ಟ್, ಎಕ್ಸಾಂಪಲ್ ನಿಮ್ಮ ಅಪ್ಪ ಆತು, ನಿಮ್ಮ ಅವ್ವ ಆತು, ನಿಮ್ಮ ಬ್ರದರ್ ಯಾರು ಆತು, ನಿಮ್ಗೆ ಯಾರು ಬೇಕಲ್ಲ ಅಂದ್ರೆ ನಿಮ್ಗೆ ಅಚಾನಕ್ ಏನರ ಆದಾಗದು ಯಾರಿಗಾರ ನಿಮ್ಮ ಫೋನ್ ಲಾಕ್ ಇದ್ರೂ ಕಾಲ್ ಮಾಡಕ್ಕೆ ಅದು ನಿಮ್ಗೆ ಯಾರು ನೀವು ಸೆಲೆಕ್ಟ್ ಮಾಡಿರಿ. ಹೇಳ್ತೀನಿ ನೋಡ್ರಿ, ನಾ ಈಗ ಸೆಲೆಕ್ಟ್ ಮಾಡ್ತೀನಿ, ಸೆಲೆಕ್ಟ್ ಮಾಡ್ತೀನಿ. ಎಲ್ಲ ಹಿಂಗೆ ಸೆಲೆಕ್ಟ್ ಮಾಡಿದ್ಮೇಲೆ ಕೆಳಗೆ ಡನ್ ಅಂತ ಐತಿ, ಅದನ್ನ ಹೊಡಿಬೇಕು. ಆಮೇಲೆ ಕೆಳಗೆ ಐತಿಲ್ಲೇ ಒಂದು ಇದು ಐತಿ ನೋಡ್ರಿ, ಕೆಳಗಿಲ್ಲ ಶೋ ಲಾಕ್ ಸ್ಕ್ರೀನ್ ಅಂತ ಐತ್ಲ, ಅದನ್ನ ಆನ್ ಮಾಡ್ಬೇಕು. ಅದನ್ನ ಅದೇನಾರ ಆಫ್ ಇದ್ದರೆ ಮತ್ತೆ ಶೋ ಆಗುಲ್ಲ ಅದು. ಈಗ ನೋಡ್ರಿ, ಈಗ ನನ್ನ ಫೋನ್ ಲಾಕ್ ಇದ್ರೂ ಅಂದರೆ emergency cal, phone lock ಇದ್ರೂ ವಿದೌಟ್ emergency cal ಅಲ್ಲಿ ನಿಮ್ಗೆ ಶೋ ಆಕೈತಿ ಮೇಲೆ.
ಈ ಎಕ್ಸಾಂಪಲ್ ಅಂದ್ರೆ ನಿಮ್ಮ ಫೋನ್ ಲಾಕ್ ಇದ್ದೂ ಯಾರು ನೀವು ಫೋನ್ ಹಚ್ಬೇಕಲ್ಲ, ಅವಾಗ ನೀವು ಹಿಂಗೆ ಕಾಲ್ ಮಾಡಿದ್ದೆ ಹಂಗೆ ಕಾಲ್ ಹೋಕೈತಿ. ಅಂದ್ರೆ ಇದು ಇಂಪಾರ್ಟೆಂಟ್ ಭಾಳ ಐತಿ. ಅಂದ್ರೆ ನಿಮಗೆ ಏನಾರ ಎಕ್ಸಾಂಪಲ್ ಏನೇ ಕೆಟ್ಟ ಏನಾರ ಆಗಲಿ, ಆಕ್ಸಿಡೆಂಟ್ ಆಗಲಿ, ಏನಾದ್ರೂ ಅಂದ್ರೆ ಹೆಲ್ಪ್ ಎಲ್ಲ ಭಾಳ ಆಕೈತಿ ಈ ವಿಡಿಯೋ. ಅದಕ್ಕೆ ನೀವೆಲ್ಲರೂ ಹಿಂಗೆ ಸೆಟ್ ಮಾಡಿರಿ. ನಂತರ ಇದನ್ನ ಈ ವಿಡಿಯೋನ 1st time ಮಾಡಿದ್ದೀನಿ ವಿಡಿಯೋ ಇದನ್ನ. ಚಲೋ ಆದ್ರೂ ಓಕೆ, ಕೆಟ್ಟ ಆದ್ರೂ ಓಕೆ. ನೀವು ಹೆಂಗೆ ತಿಳ್ಕೋತ ತಿಳ್ಕೊರಿ. ಚಲೋ ಅನಿಸ್ರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ, ಶೇರ್ನು ಮಾಡಿರಿ. ಇಷ್ಟ ಆಯ್ತು ರೀ. Thank you ರೀ, ಧನ್ಯವಾದ.